ಈ ಕಾನೂನನ್ನು ಕಾಪಾಡುವಂಥ ವಿಚಾರದಲ್ಲಿ ಹೇಗೆ ಸಾಮಾನ್ಯ ಜನರು ಕೂಡ ಮುಖ್ಯನೋ, ಒಬ್ಬ ಅಧಿಕಾರಿಯಾದವನು ಕೂಡ ಕಾನೂನನ್ನು ಕಾಪಾಡೋದು ಸಂಪೂರ್ಣವಾದಂತಹ ಆತನ ಕರ್ತವ್ಯ ಆಗಿರುತ್ತೆ. ಯಾವಾಗ ಅವನು ಕಾನೂನನ್ನು ಮುರಿತಾನೆ ಅಂತ ಒಂದು ವಿಚಾರ ಬಂದಾಗ ವೈಯಕ್ತಿಕ ಆಸೆಗಳು ಇವೆಲ್ಲವೂ ಕೂಡ ಮುಖ್ಯ ಆಗ್ತವೆ. ಅದರಲ್ಲಿ ಪ್ರಮುಖವಾಗಿ ಮುಖ್ಯ ಆಗೋದು ಕುಟುಂಬದ ಜೀವನ. ಈ ಕುಟುಂಬದ ಜೀವನ, ಒಬ್ಬ ಅಧಿಕಾರಿ ಆದಂಥವನು ತನ್ನ ಕುಟುಂಬವನ್ನು ಮ್ಯಾನೇಜ್ ಮಾಡೋದು ಹೇಗೆ ಸರ್?
ನೋಡಿ, ಕಾನೂನು ಸುವ್ಯವಸ್ಥೆನಲ್ಲಿ ಜನಸಾಮಾನ್ಯರಿಗಿಂತ ಪೊಲೀಸ್ ಅಧಿಕಾರಿಗಳು, ಆಡಳಿತದಲ್ಲಿರುವ ಅಧಿಕಾರಿಗಳು ಬಹಳ ಜವಾಬ್ದಾರಿ ಬಹಳ ಮುಖ್ಯ ಇರುತ್ತೆ. ಜನಸಾಮಾನ್ಯರು ಕೂಡ ಕಾನೂನಿಗೆ ಬದ್ಧವಾಗಿರ್ತಾರೆ. ಆದರೆ ಒಂದು ಗುಂಪು ಸೇರಿದಾಗ ತಮ್ಮ ನಿಯಂತ್ರಣವನ್ನು ಕಳ್ಕೊಂಡ್ಬಿಡ್ತಾರೆ. ಒಂದು ರೀತಿ ಅದು ಮಾಸ್ ವೇವ್ ಏನೋ ಒಂದು ರೀತಿ ಟರ್ನ್ ಆಗಿಬಿಡುತ್ತೆ. ಅವೇ ಗಲಾಟೆಗಳಿಗೆ ಹೆಚ್ಚು ಕಾರಣವಾಗುವಂಥದ್ದು.
ಹ್ಮ್
ಅದಕ್ಕೆ ಪ್ರೇರಣೆ ಮಾಡೋರು ಕೆಲವರು ಇರ್ತಾರೆ. ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಜನರನ್ನು ಬಳಸ್ಕೊಂಡು ಅಡ್ಡದಾರಿಯನ್ನು ಜನರಿಗೆ ಹುಟ್ಟಿಸಿ ಏನೋ ಗಲಾಟೆ, ಏನೋ ಒಂದು ಇದು ಸ್ಟ್ರೈಕ್, ಮತ್ತೊಂದು ಮಗದೊಂದು ಮಾಡಿಸೋರು ಇರ್ತಾರೆ. ಬಟ್ ಅದನ್ನು ನಿಯಂತ್ರಣ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ.
ಹ್ಮ್
ಹಾಗಾಗಿ ನಮ್ಮ ಜವಾಬ್ದಾರಿಯನ್ನು ಇಟ್ಕೊಂಡು ಅಧಿಕಾರಿಗಳು ಕಾಲಕಾಲಕ್ಕೆ ನಿರೀಕ್ಷೆಗಳು ನಮಗೆ ಮಾಹಿತಿ ಇರ್ತವೆ. ಪೊಲೀಸ್ ಅಧಿಕಾರಿಗಳು ಕೂಡ ಗುಪ್ತ ಐತಿ, ಏನಾಗ್ಬೋದು, ಏನು ಮಾಡಬೇಕು, ನಾವೇನು ಕ್ರಮ ಕೈಗೊಳ್ಳಬೇಕು, ಏನಾದ್ರು ಒಂದು ಗಲಾಟೆ ನಾನೇನು ಮಾಡಬೇಕು, ನಮಗೂ ಅಂತ ಹಲವಾರು ಅನುಭವಗಳಾಗಿದ್ದಾವೆ. ಬಹುಶಃ ನಾನು ಆತ್ಮಕಥನ ಬರೆದ ಸರ್ಕಲ್ ಮಾರಮ್ಮ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಒಂದು ಆತ್ಮಕಥನ ಬರೆದಿದ್ದೀನಿ. ಒಂದು ಸರ್ಕಲ್ ಮಾರಮ್ಮ ದೇವಸ್ಥಾನ ಚಿಕ್ಕಮಗಳೂರಲ್ಲಿ ಒಂದು ಗಲಾಟೆ ಶುರುವಾಯಿತು. ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ಅವತ್ತು ಇಡೀ ರಾತ್ರಿ ಅದನ್ನು ಒಂದು ಸಾಲ್ವ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಯಿತು.
ಹ್ಮ್ <laughs> ಓಕೆ
ನಕ್ಸಲಿಸಮ್ ಎರಡು ಎನ್ಕೌಂಟರ್ ಆಯಿತು, ಅದರಲ್ಲಿ ಇನ್ಯಾವುದೋ ಗಲಾಟೆ, ಈ ಥರದ ಒಂದು ಈ ವಿಷಯಗಳು ಬಂದಾಗ ನಾವು ಹ್ಯಾಂಡ್ಲ್ ಮಾಡಬೇಕು. ದತ್ತಪೀಠದ ನಾಲ್ಕು ವರ್ಷ ಅದನ್ನು ನಾನು ನೋಡಿದ್ದೇನೆ, ಅದನ್ನು ಹ್ಯಾಂಡ್ಲ್ ಮಾಡ್ತಾ ಇದ್ದೆ ನಾನೇ, ಅದರಲ್ಲಿ ನಾನೇ ಇನ್ಚಾರ್ಜ್ ಇರ್ತಾ ಇದ್ದೆ ದತ್ತಪೀಠದಲ್ಲಿ.
ಹ್ಮ್ ಓಕೆ ಓಕೆ
ಅವೆಲ್ಲವೂ ಕೂಡ ನಮಗೆ ಹೇಗೆ ಹ್ಯಾಂಡಲ್ ಮಾಡಬೇಕು ಒಂದು ಅನುಭವ. ಅವನ್ನೆಲ್ಲ ಬಳಸ್ಕೊಂಡಾಗ ಕಾಲ, ಆ ಸಮಯಕ್ಕೆ ತಕ್ಕಂಥ ನಿರ್ಧಾರ ತಗೊಳ್ಳೋದು ಅಧಿಕಾರಿಯ ಬಹಳ ಪ್ರಮುಖವಾದ ಕರ್ತವ್ಯ.
ಓಕೆ
ಆ ನಡುವೆ ನಾವು ಅದರಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರ ಬಂದಾಗ ನಮ್ಮ ರಾತ್ರಿ ಹಗಲು ಅಂತ ಇರೋದಿಲ್ಲ. ಕೌಟುಂಬಿಕವಾದಂಥ ಸಮಸ್ಯೆಗಳು ಇದ್ದೇ ಇರ್ತವೆ.
ಹೌದು.
ನಮಗೆ ಅವ್ರಿಗೆ ಸಮಯವನ್ನು ಕೊಡಲಿಕ್ಕಾಗಲ್ಲ, ನಾವು ಅವ್ರಿಗೆ ಆ ಅಗತ್ಯ ಇರುವಾಗ ನಾವು ಮನೆಯಲ್ಲಿ ಏನೋ ಅಗತ್ಯ ಇದೆ ಅಂತಾರೆ, ನಾವು ಬರ್ಲಿಕ್ಕಾಗಲ್ಲ, ಅವ್ರು ಏನೋ ಹೇಳ್ತಾರೆ ನಾವು ಮಾಡಲಿಕ್ಕಾಗಲ್ಲ, ಅವ್ರಿಗೇನೋ ಅಗತ್ಯ ಇರ್ತಾ, ಇದು ಸಹಜವಾಗಿ ಅವರು ಅರ್ಥ ಮಾಡಿಸ್ ಅವ್ರಿಗೂ ನಾವು ಅರ್ಥ ಮಾಡಿಸ್ಬೇಕಾಗತ್ತೆ, ಅರ್ಥ ಮಾಡ್ಕೋಬೇಕಾಗತ್ತೆ.
ಓಕೆ
ಹಾಗಾಗಿ ಕೌಟುಂಬಿಕವಾಗಿ ನಾವು ಇದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ಆ ಥರ ಸಮಸ್ಯೆ ಇಲ್ಲ. ನನಗೆ ನಾನು ಮದುವೆ ಆಗಲಾಗಲೇ ಹೇಳಿಬಿಟ್ಟಿದ್ದೆ.
ಓಕೆ ಹ್ಞೂ
ಮೊದಲು ಹುಡುಗಿ ನೋಡ್ಲಿಕ್ಕೆ ಹೋದಾಗ ನಾನು ಮೊದಲು ಹೇಳಿದೆ ಮಾತಾಡಿದಾಗ, ನನ್ನ ಮೊದಲನೇ ಹೆಂಡ್ತಿ ನನ್ನ ಕರ್ತವ್ಯ, ನೀನೇನಿದ್ರು ಎರಡನೇ ಹೆಂಡ್ತಿನೇ ಅಂತ.
ಹ್ಞೂ ಓಕೆ <laughs> ಓಕೆ
ಈಗಲೂ ರೇಗಿಸ್ತಾರೆ, ಇಲ್ಲ ಅಂತಲ್ಲ. ಹಾಗಾಗಿ ಅವರು ನನಗೆ ಹೆಚ್ಚು ತೊಂದರೆ ಕೂಡ ಭಾಳಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಅವರು ಲೈಫಲ್ಲಿ ಬೇಕಾದಷ್ಟು ಸ್ಯಾಕ್ರಿಫೈಸ್ ನಮಗೋಸ್ಕರ ಮಾಡಿದ್ದಾರೆ.
ಹ್ಞೂ
ಆ ಕಾರಣದಿಂದಲೇ ನಾವು ಈ ಹಂತ ಬರಲಿಕ್ಕೆ ಸಾಧ್ಯ ಆಗಿದೆ.
ಓಕೆ ಕೆಲವೊಂದಿಷ್ಟು ಸಾಮಾನ್ಯವಾದಂತಹ ಪ್ರಶ್ನೆಗಳು ಸರ್.